ಪೀಠೋಪರಿ ಪರಿಧಿರಸಸ್ತಿವ್ಯಮಾನಂ ಸ್ವರೂಪೈಃ ಜಾನುಸ್ಥಂ ವಾಮಬಾಹುಂ ಮೃಗಮಪಿ ಪರಶುಂ ಜ್ಞಾನಮುದ್ರಾಂ ಕೈ ತೊಳ್ಕೊ. ನಿನ್ನ ಹೆಸರೇನು?
ಮೋಕ್ಷ.
ಪುಸ್ತಕ ಇದೆ ಅಲ್ವಾ, ಇಲ್ಲಿಂದಲೇ ಹಾಕಬೇಕು, ನಿಧಾನದಲ್ಲಿ ಪುಸ್ತಕದ ಮೇಲೆ ಹಾಕಬೇಕು. ವಾಗ್ದೇವ್ಯೈ ನಮಃ ಹೇಳಬೇಕಾಯ್ತಾ? ಗುರುಭ್ಯೋ ನಮಃ ಹೇಳು, ಅಲ್ಲಿಗೆ ಹಾಕು. ಗುರುಮುಚ್ಚ ಮಂಗಲೇ ಪುಷ್ಪೇ ಆರಾಧ್ಯ ಪ್ರದೀಪೇ ತಥಾ ಶ್ರಿಯಂ. ಆ ದೀಪ ಇದೆ ಅಲ್ವಾ, 5 ಬತ್ತಿ ಹಾಕಿದ್ದು, ಅದರ ಬುಡಕ್ಕೆ ಹಾಕಬೇಕು ಇಲ್ಲಿಂದಲೇ. ಮಹಾಲಕ್ಷ್ಮೀ ನಮಃ. ದೀಪ ವಿಘ್ನಖಗೇಶ್ವರ, ಅದರ ಹತ್ತಿರ ಒಂದು ದೀಪ ಇದ್ದ ಆ ಕಡೆ, ಅದರ ಬುಡಕ್ಕೆ ಹಾಕು. ಮಹಾಗಣಪತಯೇ ನಮಃ. ಶ್ರೀಮದ್ ದಕ್ಷಿಣಾಮೂರ್ತಯೇ ನಮಃ. ಮೇಷಾದಿದ್ವಾದಶರಾಶಿಭ್ಯೋ ನಮಃ. ಆದಿತ್ಯಾದಿನವಗ್ರಹೇಭ್ಯೋ ನಮಃ. ಮೋಕ್ಷ. ಇಲ್ಲಿ ಕೋಣೆ ಇದೆ ಅಲ್ವಾ, ಬಾಕ್ಸಸ್ ಎಷ್ಟಿದೆ ಲೆಕ್ಕ ಮಾಡು, ಕೌಂಟ್ ಮಾಡು. ಕರೆಕ್ಟಾ ಸರ್? ನನ್ನ ಇಲ್ಲಿ ಬಂಗಾರ ಉಂಟಲ್ಲ, ಆಯಿತಾ, ಚಿನ್ನ ಇದೆ, ಆ ಚಿನ್ನದಲ್ಲಿ ದೇವರಿದ್ದಾರೆ, ಆಯಿತಾ. ದಕ್ಷಿಣಾಮೂರ್ತಿ ಎನ್ನುವ ದೇವರಿದ್ದಾರೆ. ಅಲ್ಲಿ ಅಕ್ಕಿ ಇದೆ, ಭತ್ತ ಇದೆ, ತುಂಬೆ ಹೂವು ಇದೆ, ಗಂಧ ಇದೆ, ನೀರಿದೆ, 5 ವಸ್ತುಗಳು ಮತ್ತು ಬಂಗಾರ, 6 ವಸ್ತುಗಳಿದೆ. ನಿನ್ನ ಕೈಯಲ್ಲಿ ಕೊಡ್ತೇನೆ, ಆಯಿತಾ. ನೀನು 3 ಪ್ರದಕ್ಷಿಣೆ ಬಂದು ಇಲ್ಲಿ ನಿಲ್ಲಬೇಕು.
ಹೀಗೆ ನಿಧಾನದಲ್ಲಿ 3 ಸುತ್ತು ಬಂದು ಇಲ್ಲಿ ನಿಲ್ಲಬೇಕು. ನನಗೆ ಸ್ವಲ್ಪ ಇಲ್ಲಿ ಕೆಲಸ ಇದೆ. ನಾನು ಮೋಕ್ಷ ಇಡು ಅಂತ ಹೇಳ್ತೇನೆ. ನಾನು ಇಡು ಅಂತ ಹೇಳುವಾಗ ನಿನ್ನ ಕೈಯಲ್ಲಿ ಇದ್ದ ವಸ್ತುವನ್ನು ನೀನೀಗ ಲೆಕ್ಕ ಮಾಡಿದೆ ಅಲ್ವಾ, 12 ಕೋಣೆ, ನಿನಗೆ ಎಲ್ಲಿ ಮನಸ್ಸಿಗೆ ಬರುತ್ತೋ ಆ ಕೋಣೆಯಲ್ಲಿ ನಿನ್ನ ಕೈಯಲ್ಲಿದ್ದದನ್ನೆಲ್ಲ ಹಾಕಬೇಕು, ನಿಧಾನದಲ್ಲಿ ಹಾಕಬೇಕು. ಅರ್ಥ ಆಯ್ತಾ? ಕೋಣೆ ಒಳಗಡೆ ಇಡಬೇಕು. ಎಲ್ಲಿ ನಿನಗೆ ಇಡ್ಲಿಕ್ಕೂ ಕೂಡ ಸ್ವಾತಂತ್ರ್ಯ ಉಂಟು. ಈ 12 ರಾಶಿಯಲ್ಲಿ 12 ಕೋಣೆ ಇದೆ ಅಲ್ವಾ ಮೋಕ್ಷ, ಯಾವ ಕೋಣೆಯಲ್ಲಿ ಎಲ್ಲಿ ಬೇಕಾದರೂ ಹೋಗಿ ನೀನು ಇಡಬಹುದು. ಆಯ್ತಾ? ಎಲ್ಲಿ ನಿನ್ಗೆ ಎಲ್ಲಿಗೂ ಹೋಗ್ಲಿಕ್ಕೂ ನಿನಗೆ ಸ್ವಾತಂತ್ರ್ಯ ಉಂಟು. ಅರ್ಥ ಆಯ್ತಾ? ಅದರಲ್ಲಿ ಬ್ರಹ್ಮಾರ್ಪಣಂತೆ ವಾಗ್ದೇವಿ, ಅಲ್ಲಿ ವಾಗ್ದೇವಿ ಎನ್ನುವ ದೇವರಿದ್ದಾರೆ, ಮತ್ತು ಗುರುಗಳಿದ್ದಾರೆ. ಅದಕ್ಕೆ ಅಷ್ಟಮಂಗಲ ಸಾಧನ ಅಂತ ಹೆಸರು. ಆಯ್ತಾ? ಆ ದೀಪದಲ್ಲಿ ಮಹಾಲಕ್ಷ್ಮೀ ದೇವರಿದ್ದಾರೆ. ಅದರ ಹತ್ತಿರ ಒಂದು ಸ್ವಸ್ತಿಕೆಯಲ್ಲಿ ಗಣಪತಿ ದೇವರಿದ್ದಾರೆ. ಇಲ್ಲಿ ಸ್ವಸ್ತಿಕೆಯಲ್ಲಿ ಮಧ್ಯದಲ್ಲಿ ದಕ್ಷಿಣಾಮೂರ್ತಿ ದೇವರು ಅಂತ ಇದ್ದಾರೆ. ದಕ್ಷಿಣಾಮೂರ್ತಿ ಅಂತ ಹೇಳಿದ್ರೆ ಈಶ್ವರ ದೇವರದ್ದೇ ಒಂದು ಸ್ವರೂಪ. ಕೈಯಲ್ಲಿ ತ್ರಿಶೂಲ ಎಲ್ಲ ಹಿಡ್ಕೊಳ್ಳಿಲ್ಲ, ಒಂದು ಜ್ಞಾನ ಮುದ್ರೆಯನ್ನು, ಒಂದು ಪುಸ್ತಕವನ್ನು ಕೂಡ ಹಿಡಿದಂತಹ ದೇವರು. ಅರ್ಥ ಆಯ್ತಾ? ಜ್ಞಾನಮುದ್ರಾ ಮಹಂತಂ ಅಂತ ಒಂದು ಕೈಲಾಸದಲ್ಲಿ ಒಂದು ಸ್ಫಟಿಕವಾಗಿರುವಂತಹ, ಸ್ಫಟಿಕ ಮಣಿಮಯವಾಗಿರುವಂತಹ ಒಂದು ಪೀಠದಲ್ಲಿ ಕೂತಂತಹ, ಮಂಟಪದಲ್ಲಿ ಕೂತಂತಹ ದಕ್ಷಿಣಾಮೂರ್ತಿ ದೇವರು ಮಧ್ಯದಲ್ಲಿ ಇದ್ದಾರೆ. ಆಯ್ತಾ? ಅವರ ಸುತ್ತ 12 ರಾಶಿಗಳು, 9 ಗ್ರಹಗಳು ಕೂಡ ಅಲ್ಲಿ ಕೂತಿದ್ದಾರೆ. ಆಯ್ತಾ? ನಿನ್ನ ಕೈಯಲ್ಲಿ ಕೊಡ್ತೇನೆ, 3 ಪ್ರದಕ್ಷಿಣೆ ಬಂದು ಇಲ್ಲಿ ನಿಂತ್ಕೋ. ನಾನು 3, ನನ್ನ ಕೆಲಸ ಇದೆ, ಕೆಲಸ ಆದ ನಂತರ ನಾನು ಮೋಕ್ಷ ಇಡು ಅಂತ ಹೇಳಿದಾಗ ನಿನ್ನ ಕೈಯಲ್ಲಿದ್ದದ್ದನ್ನು ಎಲ್ಲಿಯಾದರೂ ಒಂದು ಕೋಣೆಯಲ್ಲಿ ಇಟ್ಟರೆ ಸರಿ. ಆಯ್ತಾ? ಸರಿ. ಈಗ ಒಮ್ಮೆ ಎಲ್ಲ ಎದ್ದು ನಿಂತ್ಕೊಳ್ಬ. ಎಲ್ಲರೂ ಕೂಡ ಪ್ರಾರ್ಥನೆ ಮಾಡ್ತಾ ಇರುವ, ಪ್ರಾರ್ಥನೆ ಮಾಡ್ತಾ ಇರುವ. ಮತ್ತೆ ಮಗುವಿಗೆ ಯಾರು ಏನು ಡೈರೆಕ್ಷನ್ ಕೊಡಬೇಡಿ, ಆಯ್ತಾ? ಮಗು ಏನು ಮಾಡ್ತದೆ ಅಂತ ನಾವು ಕಾಣ್ಲಿಕ್ಕೆ ಉಂಟು, ಯಾರು ಏನು ಕೂಡ ಹೇಳಲಿಕ್ಕೆ ಹೋಗಬೇಡಿ. ಅರ್ಥ ಆಯ್ತಾ? ಸರಿ. ಎಲ್ಲರೂ ಕೂಡ ದೇವರನ್ನು ಶ್ರದ್ಧೆಯಿಂದ ಪ್ರಾರ್ಥನೆ ಮಾಡಿಕೊಳ್ಳಿ. ಅಷ್ಟಮಂಗಲ ಎನ್ನುವಂತಹ ದೊಡ್ಡ ಒಂದು ಶಾಸ್ತ್ರದ ಒಂದು ವ್ಯವಸ್ಥೆ, ಅದನ್ನು ನಾವು ಈ ಕ್ಷೇತ್ರದಲ್ಲಿ ಮಾಡ್ತಾ ಇದ್ದೇವೆ. ದೇವರು ಸತ್ಯರಾಶಿಯನ್ನು ಮಗುವಿನ ಮುಖಾಂತರವಾಗಿ ತೋರಿಸಿಕೊಡಬೇಕು ಅಂತ ಎಲ್ಲ ಒಂದು ಶ್ರದ್ಧೆಯಿಂದ ಕೈ ಮುಗಿದು ದೇವರನ್ನು, ನಮ್ಮ ಇಲ್ಲಿ ಆರಾಧ್ಯ ದೇವರಾಗಿರುವಂತಹ ಚೌಡೇಶ್ವರಿಯನ್ನು, ಅದೇ ಪ್ರಕಾರವಾಗಿ ದಕ್ಷಿಣಾಮೂರ್ತಿಯನ್ನು ಕೂಡ ಕೈ ಮುಗಿದು ಶ್ರದ್ಧೆಯಿಂದ ಪ್ರಾರ್ಥನೆ ಮಾಡ್ತಾ ಇರುವುದು.
ಎಲ್ಲರೂ ಕೂಡ ಜಪ ಮಾಡ್ತಾ ಬರುತ್ತೆ. ನಮಃ ಶಿವಾಯ. ಗಟ್ಟಿ ಹೇಳಿ. ನಮಃ ಶಿವಾಯ.
ನಮಃ ಶಿವಾಯ, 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 ನಮಃ ಶಿವಾಯ.
ಇಲ್ಲೇ ನಿಂತ್ಕೋ, ನಿಂತ್ಕೋ, ಹಾಗೆ ನಿಂತ್ಕೊಂಡ್ರೆ. ಇದೀಗ ಹೊಸಕೊಪ್ಪಲು ಅಲ್ವಾ? ಹೊಸಕೊಪ್ಪಲು ಚೌಡೇಶ್ವರಿ ಶಕ್ತಿ ಮಠ ಅಲ್ವಾ? ಆ ಸಂಕಲ್ಪ ಉಂಟು. ಮೋಕ್ಷ, ನೀನೀಗ ಲೆಕ್ಕ ಮಾಡಿದ್ದೆ ಅಲ್ವಾ 12 ಕೋಣೆ, ಅದರಲ್ಲಿ ಯಾವುದಾದ್ರೂ ಒಂದು ಕೋಣೆಯಲ್ಲಿ ನಿನ್ನ ಕೈಯಲ್ಲಿದ್ದದನ್ನೆಲ್ಲ ಇಡಬೇಕು. ಎಲ್ಲಿ ಇಟ್ಟರೂ ಅಡ್ಡಿಲ್ಲ, ಆಯಿತಾ? ಸರಿ. ಏನದು ಬಂದದ್ದು? ಅದು ಯಾರು ಇಲ್ಲಿ ಬರುವವರಲ್ಲ? ಅಲ್ಲ, ಇಲ್ಲಿ ಬರುವವರೇ ಅದು. ನಿನ್ನ ದೇಹದಲ್ಲಿ ನಿನ್ನ ಯಾವುದಾದ್ರೂ ಒಂದು ಪ್ಲೇಸ್ ಮುಟ್ಟ, ಯಾವ ಪ್ಲೇಸ್ ಮುಟ್ಟಿದ್ರು ಅಡ್ಡಿಲ್ಲ. ನಿನ್ನ ಇಡೀ ದೇಹದಲ್ಲಿ ಒಂದು ಕಡೆ ಮುಟ್ಬಿಟ್ರೆ ಸರಿ, ಹೀಗೆ ಎಲ್ಲ ಆಗುತ್ತೆ, ಅಲ್ಲಿ ಮುಟ್ಟಿಬಿಡು.
ಯಾವ ಪಾರ್ಟ್ಸ್ ಮುಟ್ಟಿದ್ರೂ ಅಡ್ಡಿಲ್ಲ, ಪ್ರೈಸ್ ಕೊಡ್ತೇನೆ. ಕರೆಕ್ಟ್. ಬಲಕೈಯಿಂದ ಎಡಕೈ. ಸರಿ, ಹೋಗ್ಬೋದಾಯ್ತಾ? ಎಲ್ಲಾದ್ರೂ ಹೋಗಿ ಕೂತ್ಕೊಬಿಟ್ಟೆ. ಏನು ಹೇಳ್ತೀಯಾ? ಹಾಂ, ಹೇಳ್ಬೋದು, ಅಡ್ಡಿಲ್ಲ. ಏನು ಹೇಳಿದ್ರು ಅಡ್ಡಿಲ್ಲ, ಹೇಳು. ಏನು ಹೇಳ್ತೀಯಾ? ಹತ್ರ ಬಂದು ಹೇಳ್ತೀಯಾ? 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 ಏನು ಹೇಳಿದ್ರು ಅಡ್ಡಿಲ್ಲ, ಹೇಳ್ಬಿಡು, ಅಡ್ಡಿಲ್ಲ. ಎಲ್ಲ ತುಂಬ ಇದೆ ಅಲ್ಲ ವಸ್ತು, ಏನಾದರೂ ಒಂದು ಹೇಳು. ಮತ್ತೆ ಹೇಳಾಯ್ತಾ? ಮತ್ತೆ ಹೇಳ್ತೀಯಾ? ಮತ್ತೆ ಹೇಳ್ತೀಯಾ? ಸರಿ, ಆಯ್ತು, ಹೋಗು, ಹೋಗ್ಬೋದು, ಹೋಗು. ಚಂದ್ರ. ಇನ್ನು
ಆರೂಢವೆಂದೂರ್ಧ್ವಮುಖರಾಶಿ ಊರ್ಧ್ವಾಸ್ಯೇ ತನುಗೆ
ಪ್ರಸೂತಗತ ಕಾರ್ಯಾರಂಭಿಣ ಪೃಚ್ಛತಾಂ ಔನ್ನತ್ಯಂ ಮಹದರ್ಥ ಪೌರುಷೇಶ ಸ್ಥಾನಾಧಿಕಾನಾಂ ಭವೇತ್. ಊರ್ಧ್ವಾಸ್ಯೇ ತನುಗೆ ಪ್ರಸೂತಗತ ಕಾರ್ಯಾರಂಭಿಣಾಂ ಪೃಚ್ಛತ. ಯಾವ ಕೆಲಸ ಉದ್ದೇಶ ಇಟ್ಟುಕೊಂಡು ಹೊರಟಿದ್ದೇವೆ ಅದೆಲ್ಲ ಒಳ್ಳೆಯ ರೀತಿಯಲ್ಲಿ ಆಗ್ತದೆ ಅನ್ನುವ ಲಕ್ಷಣ ಇದೆ. ಔನ್ನತ್ಯಂ, ಒಳ್ಳೆಯ ಉನ್ನತಿಗಳು ಬರ್ತದೆ. ಮಹದರ್ಥ ಪೌರುಷ ಯಶಃ, ಒಳ್ಳೆಯ ಸಂಪತ್ತು, ಒಳ್ಳೆಯ ಯಶಸ್ಸುಗಳು ಬರುವಂತಹ ಲಕ್ಷಣಗಳೆಲ್ಲ ಉಂಟು. ಸ್ಥಾನಾಧಿಕಾನಾಂ ಭವೇತ್, ಒಂದು ಒಳ್ಳೆಯ ಸ್ಥಾನಮಾನ ವ್ಯವಸ್ಥೆಗಳೆಲ್ಲ ಸಿಗುವಂತಹ ಅನುಕೂಲಗಳೆಲ್ಲ ಇರತಕ್ಕಂತಹ ರಾಶಿ, ಅದರೊಂದು ಅನುಕೂಲವೇ. ಆದರೆ ಈ ಅನುಕೂಲಗಳ ಮಧ್ಯದಲ್ಲಿ ಅಷ್ಟಮದಲ್ಲಿ ಗುರು, ಭಾವಾಧಿಪತಿ ದ್ವಾದಶದಲ್ಲಿ, ಭಾವಪತಿ ನೀಚಂಗತ ಅಲ್ವಾ? ಆದರೆ ಅನುಕೂಲಗಳ ಮಧ್ಯದಲ್ಲಿ ಬಹಳಷ್ಟು ಪ್ರತಿಕೂಲಗಳನ್ನು ಕೂಡ ಹೇಳಲಿಕ್ಕಿರುವಂತಹ ರಾಶಿ ಅದು ಅಂತ ಅರ್ಥ. ಅಂದರೆ ಭಾವಪತಿಯೇ ದುಸ್ಥನಾಗಿ ಹೋದರೆ, ದುಸ್ಥೇ ಲಗ್ನಪತವು ನಿರೋಧನ, ಏನೋ ಒಂದು ತಡೆ ಉಂಟು ಅಂತ. ಅಜ್ಞಾತವಾಸಂ, ಏನೋ ಒಂದು ಸಾನ್ನಿಧ್ಯವೋ ಅಥವಾ ಒಂದು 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 ಸಾಧನ, ಒಂದು ಸಾನ್ನಿಧ್ಯ ಅಂತ ಇಟ್ಟುಕೊಳ್ಳು. ಭಾವಾಧಿಪತಿ ಅಜ್ಞಾತವಾಸಂ ಭಯಂ, ಏನೋ ಒಂದು ಸಾನ್ನಿಧ್ಯ ಅಜ್ಞಾತದಲ್ಲಿ ಉಂಟು ಅಂತ, ಜ್ಞಾನದಲ್ಲಿ ಇಲ್ಲದೆ ಅಜ್ಞಾತದಲ್ಲಿ ಉಂಟು. ಅಜ್ಞಾತವಾಸಂ ಭಯಂ, ಭಯದಲ್ಲಿ ಉಂಟು. ವ್ಯಾಧ್ಯಾದೀನ್, ಅದು ವ್ಯಾಧಿಭರಿತವಾಗಿ ಉಂಟು ಅಂತ ಪರಿಹಾರ ವ್ಯವಸ್ಥೆಗಳಲ್ಲಿ ಅದು ವ್ಯಾಧ್ಯಾದಿ. ಇತರ ಕ್ರಿಯೆ ಅಭಿಗಮನಂ, ಕ್ರಿಯೆ ಏನೋ ಒಂದು ಇತರ ಕ್ರಿಯೆ ಹೊರಟದ್ದು, ಹೊರಟ ಒಂದು ವ್ಯವಸ್ಥೆಗಿಂತಲೂ ಕೂಡ ಮತ್ತೆ ಒಂದು ಪರಿವರ್ತನೆಗಳು, ಇತರ ಕ್ರಿಯಾಭಿಗಮನ. ಸ್ಥಾನಚ್ಯುತಿ, ಒಂದು ಆ ಒಂದು ವ್ಯವಸ್ಥೆಗಳ ಒಂದು ಸ್ಥಾನದ ಒಂದು ಚ್ಯುತಿ, ಆಪದ ಆಪತ್ತುಗಳು, ಇದೆಲ್ಲ ಬಂದಂತಹ ಲಕ್ಷಣಗಳು. ಇದರ ಒಟ್ಟಿಗೆ ಒಂದು ಗುರುವೇ ಅಷ್ಟಮದಲ್ಲಿ ಅಲ್ವಾ? ಈ ಭಾವಾಧಿಪತ್ಯವೂ ಒಳ್ಳೆಯದಿಲ್ಲ. ತೃತೀಯಾಧಿಪತಿ ಷಷ್ಠಾಧಿಪತಿಯಾಗಿರತಕ್ಕಂತಹ ಗುರು ಒಂದು ಅಷ್ಟಮದಲ್ಲಿ ಒಂದು ಕೂತದ್ದು. ಇನ್ನು ಕರ್ಮದಲ್ಲಿ ಒಂದು ಪೂರ್ಣ ಅವಕಾಶಿಯಾಗಿರುವಂತಹ ಗುರು ಅಷ್ಟಮದಲ್ಲಿ ಕೂತುಕೊಂಡು ಒಂದು ದೊಡ್ಡ ಒಂದು ಎಂಥದೋ ಒಂದು ಗುರು ಪರಂಪರೆಗೆ ಬಂಧಪಟ್ಟಂತಹ ಏನೋ ಕೆಲವು ದುರಿತಗಳನ್ನು ಹೇಳಲಿಕ್ಕಿರುವಂತಹ ಲಕ್ಷಣ ಉಂಟು. ನಮಗೆ ಬಂಧಪಟ್ಟ ಹಾಗೆ ಈ ಒಂದು ವ್ಯವಸ್ಥೆ ಗುರು ಪರಂಪರೆಗೆ ಎಂಥದೋ ಒಂದು ಅಷ್ಟಮದಲ್ಲಿ ಗುರು ಬಂದಾಗ, ಒಂದು ಗುರುಗಳೇ ಒಂದು ಅಷ್ಟಮದಲ್ಲಿ ಅಂತ ಇರುವಾಗ ಪಾರಂಪರ್ಯ ಸುರಪ್ರಿಯ ದ್ವಿಜ ಗುರು ಅಂತ ಬಂದಾಗ ಎಂಥದೋ ಒಂದು ಪರಂಪರೆಗೆ ಬಂಧಪಟ್ಟ ಒಂದು ಪರಂಪರೆ ವಿಚ್ಛಿನ್ನ ಆದದ್ದು, ಆ ಪರಂಪರೆಗೆ ಬಂಧಪಟ್ಟಾಗಿ ಗುರುಗಳ ವಿಷಯದಲ್ಲಿ ಎಂಥದೋ ಕೆಲವೆಲ್ಲ ದುರ್ನಿಮಿತ್ತಗಳನ್ನೆಲ್ಲ ಹೇಳಲಿಕ್ಕಿರುವಂತಹ ಲಕ್ಷಣಗಳು ಅಂತ ಉಂಟು ಅಲ್ವಾ? ಇದಲ್ಲದೆ ಈ ಆರು ಏನೋ ಒಂದು ದೊಡ್ಡ ಒಂದು ಯಜ್ಞ ಆದ ಭೂಮಿಯ ಒಂದು ಲಕ್ಷಣ ಇತಿಹಾಸವನ್ನು ಹೇಳಲಿಕ್ಕುಂಟು. ಯಾಕಂದ್ರೆ ಕರ್ಮಸ್ಥಾನ ಗತೇ ಚಂದ್ರೆ ಗಂಗಾಸ್ಥಾನ ಫಲಂ ಲಭೇತ್ ಅಥವಾ ಬುಧ ಯೋಗೇನ ಯಜ್ಞಕರ್ಮಾದಿ ಸಿದ್ಧಿ ಭಾಗ್. ಇದು ಆರೂಢಪತಿಗೆ ಆಶ್ರಯ ಕೊಟ್ಟಂತಹ ಬುಧ ಕೊಟ್ಟಂತಹ ಫಲ. ಈ ಆರೂಢಕ್ಕೆ ಏನು ಶಕ್ತಿ ಮಠ ಎನ್ನುವುದಕ್ಕೆ ಆಶ್ರಯ ಕೊಟ್ಟ ಬುಧ ಕರ್ಮದಲ್ಲಿ ಕೂತುಕೊಂಡು ಅದ್ಭುತ ರಾಜಯೋಗವನ್ನು
ಆರೂಢದ ಚತುರ್ಥಕ್ಕೂ ದೃಷ್ಟಿ ಕೊಡ್ತಾ,
ಆರೂಢದ ಚತುರ್ಥಕ್ಕೆ ಭೂಮಿಗೆ ದೃಷ್ಟಿಯನ್ನು ಕೊಡುವ,
ಗುರುವಿನ ದೃಷ್ಟಿಯು ವಿದ್ಯಾವ್ರತ ನಿಯಮಪರ ನೃಪಪೂಜ್ಯ ಖ್ಯಾತಕೀರ್ತಿಯು ಹೌದು.
ಚತುರ್ಥಕ್ಕೆ.
ಲಗ್ನೇ ಸುರಗುರು ದೃಷ್ಟಿ ಸಜ್ಜನ ಗುರುಗತಿ ಚತುರ್ಥ ಭೂಮಿ ಅದಕ್ಕೆ ದೃಷ್ಟಿ ಅಂತ ಹೇಳಿ
ಅತಿಥಿ. ಒಳ್ಳೆ ಒಳ್ಳೆಯ ಲಕ್ಷಣವೇ ಅಲ್ವಾ? ಅದೇ ದೇವ ಬ್ರಾಹ್ಮಣ ಸಾಧು ಪೂಜನ ರಥ ಪ್ರಾಜ್ಞ ಶುಚಿ ಸ್ತ್ರೀಹಿತ ಪ್ರಾಂಶುಶ್ಚೋನ್ನತ ನಾಸಿಕ್. ಅಂದ್ರೆ ಈ ಭೂಮಿಯಲ್ಲಿ ಇಂತಹ ಒಂದು ವ್ಯವಸ್ಥೆಗಳು ಇದೆಲ್ಲ ಯಾಕೆ ಆಗಿದೆ?
ದೇವಿ ಇಲ್ಲೇ ಬಂದು ಯಾಕೆ ನೆಲೆಸಿದ್ಲು?
ಯಾಕೆ ನೆಲೆಸಿದ್ಲು, ಯಾಕೆ ನಮ್ಗೆ ಇಲ್ಲಿ ಮಾಡಬೇಕು ಎನ್ನುವಂಥ ಆಲೋಚನೆ ಬಂತು, ಯಾಕೆ ನಾವು ಮಾಡ್ತಾ ಇದ್ದೇವೆ ಅಲ್ವಾ? ಅಲ್ಲ, ಈಗ ನಾವು ಮಾಡಿದ್ದೇವೆ, ಆಗಿದೆ, ಅದು ಒಂದು ವಿಷಯ ಬರುತ್ತೆ ಈಗ ಅಲ್ವಾ? ನಾವು ಮಾಡಿದ್ದೇವೆ, ಆಗಿದೆ ಅಂತ ಹೇಳುವಂತಹ ಒಂದು ವ್ಯವಸ್ಥೆ ಅದು ನಮ್ಮಿಂದಲೇ ಈ ಭೂಮಿಯಲ್ಲಿ ನಮ್ಮದೇ ಒಂದು ವ್ಯವಸ್ಥೆಯಲ್ಲಿ ಯಾಕೆ ಹೀಗಾಯಿತು ಅಂತ ಕೇಳಿದರೆ, ಈ ಭೂಮಿಯಲ್ಲೇ ಒಂದು ಈ ಒಂದು ವ್ಯವಸ್ಥೆಯಲ್ಲೇ ಒಂದು ಗುಣ ಉಂಟು. ಒಂದು ಒಂದು ಯುಗಾಂತರದಲ್ಲಿಯೋ ಒಂದು ಯಜ್ಞ ಕರ್ಮಾದಿಗಳು ಆಗಿರುವಂತಹ ಒಂದು ಭೂಮಿ. ಅದರಲ್ಲಿ ಹೇಗೆ ಅಂತ ಕೇಳಿದರೆ, ಒಂದು ಕರ್ಮದಲ್ಲಿ ಬುಧನೇ ಬಂದಿರುವುದರಿಂದ ಕರ್ಮ ಲಿಪಿ ಗಣಿತ ಧನಂ ಗೋಪಸೂನು ಪ್ರಸಾದ. ಅದೇನು ಭಾರ್ಯಾಭರಣಾರ್ಥ ಮರಣವೇನೌಸ್ಥೋ ಗಚ್ಚತಿ ಸರ್ಪವೇಷ್ಟಿತಃ ಹೈಮೈಶ್ಚ ವಿಭೂಷಣೈರ್ಯುತಃ ಚಿಪಿಟಾಸ್ಯ ಅಂತ್ಯಗತಶ್ಚ ಕರ್ಕಟೆ ಅಂತ ಬಂದಾಗ, ಈ ಬುಧನೇ ಕರ್ಮಭಾವದಲ್ಲಿ ಬರುವಂತಹದ್ದು ಹೇಗೆ ಬಂದಾಗ, ಒಂದು ಒಂದು ಯಜ್ಞವನ್ನು ಮಾಡುವ ಸಂದರ್ಭದಲ್ಲಿ ಯಜ್ಞವನ್ನು ಒಂದು ಒಂದು ಯಾವ ಯಾವ ಯಜ್ಞ ಹೇಗೆ ಒಂದು ಸೋಮಯಾಗ ಆಗಬಹುದಂತ ಸೋಮಯಾಗವೇ. ಯಾಕಂದ್ರೆ ಅಲ್ವಾ, ಒಂದು ಕರ್ಮದಲ್ಲಿ ಕೂತಂತಹ ಸೋಮ, ಸೋಮರೊಡನೆ ಸೇರಿಕೊಂಡಂತಹ ಬುಧ ಅಲ್ವಾ,
ಖಂಡಿತ
ಸೋಮಯಾಗವೇ. ಇನ್ನು ಯಜ್ಞಕಾರಕನಾಗಿರುವಂತಹ ಅಂದ್ರೆ ಈ ಗುರುವಿಗೆ ಆ ಭಾವದಲ್ಲಿ ಒಂದು ಅವಕಾಶ ಉಂಟಲ್ವ, ಕಾರಕ ಅಂತ ಹೇಳಿದ್ರೆ ಗುರುವಿಗೆ ಕ್ರತು ಉಪಯೋಜ್ಯಾನಿ ತಪಸ್ವಿನಶ್ಚ. ಈ ಗುರುವಿಗೆ ಹೇಳುವಾಗ ಮೂರ್ತಿತ್ವೇ ಪರಿಕಲ್ಪಿತ ಶಶಪೃತೋ ವರ್ತಮಾ ಪುನರ್ಜನ್ಮನ ಕ್ರತುಶ್ಚ ಯಜತಾಂ ಕಃ ಗುರು ಇತ್ಯರ್ಥಃ ಅಲ್ವಾ? ಯಜತಾಂ ಕ್ರತುಃ. ಜನಾರ್ಜಿತಸ್ವಃ ಸ್ವಜನಸ್ಯ ಶತ್ರುಃ. ಅದೇನೋ ಒಂದು ಲಿಪಿಗಣಿತಾದಿನ ವಿಷಯ ಕೂಡ ಉಂಡ ಸಂಶಯ ಉಂಟು. ಅದ ಲಿಪಿಗಣಿತ ಧನ ಒಂಜಿ ಉಂಡದ ಒಂಜಿ ಒಂದು ಲಿಪಿಕಾರಕನಾಗಿರುವ ಬುಧ ಕೂತಿದ್ದಾನೆ ಕರ್ಮದಲ್ಲಿ. ಲಿಪಿ ಅಂದರೆ ಏನು ಅಂತ ಗೊತ್ತಾಯ್ತು? ಲಿಪಿ ಅಲ್ವಾ? ಒಂದು ಯಜ್ಞವು, ಒಂದು ಲಿಪಿಯು ಅಲ್ವಾ, ಅದೆಲ್ಲ ಒಂದು ಸೇರಿಕೊಂಡಂತಹ ಒಂದು ರಾಶಿ ಕರ್ಮಭಾವ. ಇಲ್ಲಿ ಆ ದೈವಜ್ಞತ್ವ ಮುಂದೆ ಇಪ್ಪಡಕತ್ತ ರಾಶಿ ಆಯ್ತು ಒಂದು.
ದೈವಜ್ಞ ಪ್ರಚುರಾಲಯ ಕ್ಷಯದನೈಃ ಸಂಯುಜ್ಯತೆ ಚಂದ್ರವತ್. ಏನದು? ಆವಕ್ರದ್ರುತಕಃ ಸಮುನ್ನತ ಕಟಿಸ್ತ್ರೈನಿರ್ಜಿತಃ ಸಸ್ಸುಹೃದ್ದೈವಜ್ಞ ಪ್ರಚುರಾಲಯ ಕ್ಷಯದನೈಃ ಚಂದ್ರವತ್ ಹರಸ್ವಃ ಪೀನಗಳಃ ಸಮೇತಿತವಶಂ ಸಾಮ್ನ ಸುಹೃದ್ವತ್ಸಲಃ ತೋಯೋದ್ಯಾನರತಃ ಸ್ವವೇಶ್ಮಸಹಿತೆ ಜಾತಃ ಶಶಾಂಕೇ ನರಃ. ಒಂದು ಸದ್ಯ ಪ್ರಶ್ನಿತ ವಾಕ್ಯಂ ಅರ್ಥ ನಿಪುಣಂ ಸೌಭಾಗ್ಯ ಕೀರ್ತ್ಯನ್ವಿತಂ. ಒಂದು ಲಕ್ಷಣವನ್ನು ಇಲ್ಲಿ ನಾವು ನೋಡುವಾಗ ಒಂದು ಆರೂಢಕ್ಕೆ ಇವತ್ತು ಏನಾದರೂ ಒಂದು ಬಲವನ್ನು ಹೇಳಬೇಕು ಅಂತ ಇದ್ದರೆ ಅದು ಕರ್ಮದಲ್ಲಿ ಕೂತ ಚಂದ್ರಬುಧನಿಂದ ಮಾತ್ರ ಹೇಳುತ್ತೆ. ಒಂದು ಅದ ಆರೂಢಪತಿ ದುಸ್ತ, ಅಷ್ಟಮದಲ್ಲಿ ಗುರು ಅಲ್ವಾ? ಇನ್ನು ಒಂದು ಇತಿಹಾಸದಲ್ಲಿ ಕೂತ ರವಿಯು,
ಪಂಚಮದಲ್ಲಿ ಕೂತ ಒಂದು
ಶನಿಯು, ಅದು ಆರೂಢದಲ್ಲಿ ಪೂರ್ಣ ಅವಕಾಶಿಯಾಗಿರುವ ಚತುರ್ಥಾಧಿಪತ್ಯವನ್ನು ವಹಿಸಿಕೊಂಡಂತಹ ಶನಿ, ಅದು ಒಂದು ಏನೋ ಒಂದು ಸಾನ್ನಿಧ್ಯ, ಇನ್ನೊಂದು ಬೇರೆ ಏನೋ ಒಂದು ಇಲ್ಲಿ ಉಂಟು. ಏನು ಅದು ಈ ನಾವು ಇವತ್ತು ಹೇಳ್ತಾ ಇರುವಂತಹ ಈ ಚಾಮುಂಡೇಶ್ವರಿ ಇದೆಲ್ಲ ಸಾನ್ನಿಧ್ಯಗಳಲ್ಲದೆ ಇರತಕ್ಕಂತಹ ಅದು ಒಂದು ಕುಂಭರಾಶಿಯಲ್ಲಿ ಕೂತಂತಹ ಶನಿಯಾಗಿರುವುದರಿಂದ ಅದು ಅಂತ ಏನೋ ಒಂದು ಒಂದೇ ಅದು ಭೂತನಾಥನ, ಯಾವುದೋ ಒಂದು ಭೂತನಾಥನೋ ಒಂದು ಭೂತವೋ ಯಾವುದೋ ಒಂದು ಒಂದು ಸಾನ್ನಿಧ್ಯ, ಅದು ಒಂದು ಪ್ರಾದೇಶಿಕವಾಗಿ ಬರುವಂತಹ ಭೂಮಿಗೆ ಬಂಧಪಟ್ಟ ಬರುವಂತಹ ಒಂದು ಸಾನ್ನಿಧ್ಯ ಇವತ್ತು ಇಲ್ಲಿ ಇದ್ದುಕೊಂಡು ನಮಗೆ ಒಂದು ಬಾಧೆ ಕೊಡ್ತಾ ಉಂಟು, ದೋಷ ಕೊಡ್ತಾ ಉಂಟು, ಅದು ವಿಮರ್ಶೆ ಮಾಡಲಿಕ್ಕುಂಟು. ಅದರೊಡನೆ ಇದೊಂದು ಯಜ್ಞಾದಿ ಕರ್ಮಗಳು ಆದಂತಹ, ಇದನ್ನು ನಾನು ಸ್ಪೆಸಿಫಿಕ್ ಆಗಿ ಇದು ಅಂತ ಹೇಳ್ತಾ ಇರೋದಲ್ಲ, ಒಂದು ಇಲ್ಲಿ ಒಂದು ಈ ಒಂದು ಪರಿಸರವೇ ದೊಡ್ಡ ಒಂದು ಪರಿಸರ ಎನ್ನುವಂತಹದ್ದು. ಅದು ಹೇಗೆ ಅಂತ ಕೇಳಿದರೆ ಇದೊಂದು ಎರಡು ವಿಭಾಗದ ಪರಿಸರ. ಯಾವುದು? ಈ ಭೂಮಿ, ಇದಕ್ಕೇ ಬಂಧಪಟ್ಟ ಹಾಗಿರತಕ್ಕಂತಹದ್ದು ಇನ್ನೊಂದು ಭೂಮಿ ಅಲ್ವಾ? ಒಂದು ತುಲ್ಯ ಪ್ರಾಧಾನ್ಯತೆ ಇರತಕ್ಕಂತಹ ಇದೇ ಈ ಹೊಸಕೊಪ್ಪಲು
ಈ ಆರೂಢಪತಿಯೇ ಗ್ರಾಮರಾಶಿಯಲ್ಲಿ ಇರುವುದರಿಂದ ಹಾಗೆ ಎರಡು.
ಆಗಬಹುದು. ಹೌದು, ಈ ಗ್ರಾಮವೇ ಏನಾದರೂ ಈ ಇದರಲ್ಲಿ ಒಂದು ಎರಡು ವಿಭಾಗ ಅಂತ ಏನಾದರೂ ಉಂಟಾ ಇಡೀ ಒಂದು ಪರಿಸರಕ್ಕೆ ಬಂಧಪಟ್ಟು?
ಅಂದ್ರೆ
ಈ ಒಂದು ಗ್ರಾಮದಲ್ಲಿಯೇ ಎರಡು ವಿಭಾಗ, ಎರಡು ಭಾಗ
ಹಾಗಿದೆ. ಅಂದ್ರೆ ಇಲ್ಲಿ ಈ ಊರಿನವರೆಲ್ಲ ಬೇರೆ ಕಡೆಗೆ ಹೋಗಿ ಸೇರ್ಕೊಂಡಿದ್ದಾರೆ ಸುಮಾರು ಜನ. ಅಂದ್ರೆ ಈ ಊರ್ ಮೂಲ ಇದಲ್ಲ, ಬೇರೆ ಊರಿಂದ ಬಂದು ಸೇರಿದ್ದು ಈ ಊರು ಹೊಸದಾಗಿರುತ್ತೆ. ಇದು ಮೂಲತಃ ಒಂದು ಮಂಡ್ಯ ಜಿಲ್ಲೆಯ ಜನ ಅಲ್ಲಿಂದ ಬಂದು ನಮ್ಮ ಮುತ್ತಾತನ ಕಾಲದಲ್ಲಿ ಈ ಊರಿಗೆ ಸೇರೋದು. ಈ ಊರನ್ನು ಬಂದು ಈ ಊರನ್ನ ಕಟ್ಟಿದ್ವಿ, ಕಟ್ಕೊಂಡು ಇಲ್ಲಿ ವಾಸ ಮಾಡ್ಲಿಕ್ಕೆ
ಯಥಾರ್ಥವಾಗಿದ್ದವರು ಈ ಊರನ್ನು ಬಿಟ್ಟು ಹೋಗಿದ್ದಾರೆ ಅಂತ ಅನ್ನೋದೇನಾದ್ರು?
ಇಲ್ಲಿಂದ ಬಿಟ್ಟು ಯಾರು ಹೋಗಿಲ್ಲ. ಅಂದ್ರೆ ಈಗ ಬೆಂಗಳೂರು ಕಡೆ ಹೋಗಿರೋರು ಇದ್ದಾರೆ. ಅಂದ್ರೆ ಮೂಲತಃ ಈ ಊರು
ಇದು ಅದು ಆಯ್ತು, ಅದು ನೀವು ತಗೊಳ್ತಾ ಇರೋದು.
ಒಂದು ಮಧ್ಯಕಾಲದಲ್ಲಿ ಹಾಗಾಗಿದೆ ಅಂತ. ಇಲ್ಲಿ ಯಥಾರ್ಥ ಒಂದು ರಾಶಿಭ್ಯ ಕಾಲದಗದೇಶ ವಯೋಜಾತಿಶ್ಚ ಲಗ್ನ ಪಾಠ ಅಂತ ಬಂದಾಗ ಒಂದು ರಾಶಿಯಿಂದಲೇ ನಾವು ಒಂದು ಒಂದು ಹೇಳುವಂತಹ ಪರಿಸರಾದಿ ಕರ್ಮಗಳ ವಿಷಯಗಳನ್ನು ಹೇಳ್ಬೇಕಲ್ವಾ? ಒಂದು ಹಾಗೆ ನೋಡುವಾಗ ಇದು ಒಂದು ಇವತ್ತು ಇರುವಂತಹ ವ್ಯವಸ್ಥೆಗಳೆಲ್ಲ ಬಿಟ್ಟು ಬಿಡುವ, ಅನಾದಿಯಲ್ಲಿ ಒಂದು ದೊಡ್ಡ ಒಂದು ಪ್ರದೇಶ ಒಂದು ಎರಡು ವಿಭಾಗವಾಗಿ ಹೋದಂತ ದೊಡ್ಡ ಘಟನೆ ಉಂಟು ಇಲ್ಲಿ.
ಅರ್ಥ ಆಯ್ತು.
ದೊಡ್ಡ ಒಂದು ಒಂದು ಭೂಮಿ, ಅದೊಂದು ಎರಡು ಒಂದೇ ಎರಡಾದದ್ದು. ತುಲಾರಾಶಿ ಅಂದ್ರೆ ಏನು? ತಕ್ಕಡಿ. ತಕ್ಕಡಿ ಅಂದ್ರೆ ಒಂದೇ ಆಧಾರ, ಎರಡು ಆಧೇಯ, ಭಾಗ ಎರಡು ಅಲ್ವಾ? ಅದು ತುಲ್ಯ ಪ್ರಾಧಾನ್ಯತೆ ಎರಡಕ್ಕೂ ಕೂಡ. ಅದು ಒಂದು ಚಿಕ್ಕದು ಒಂದು ದೊಡ್ಡದು ಒಂದು ಅರ್ಥ ಅಲ್ಲ. ಹಾಗಾದ್ರೆ ಒಂದು ತುಲಾರಾಶಿಯ ಭಾವ ಅಂತಹದ್ದೇ ಅಲ್ವಾ? ಅಲ್ವಾ?
ಬ್ರಾಹ್ಮಣ ಸಾಧು
ಒಂದು ಒಂದು ವ್ಯವಸ್ಥೆ ನೋಡುವಾಗ ಹಾಗೆ ಇದ್ದಂತಹ ಸಾಧು ಸಂತರು ಇದ್ದಂತಹ ಒಂದು ಒಂದು ಅಗ್ರಹಾರಾದಿಗಳೆಲ್ಲ ಇದ್ದಂತಹ ಒಂದು ದೊಡ್ಡ ಒಂದು ಭೂಮಿಯ ಪ್ರದೇಶ ಅಂತಲೇ ಹೇಳಬೇಕು. ಒಂದು ಕಾರಣಾಂತರದಿಂದ ತ್ಯಕ್ತಶ್ಚತೈಹಿ ಸಪ್ತಮೇ, ಏನೋ ಒಂದು ದೊಡ್ಡ ಒಂದು ಕಾರಣ ಬಂದು ಇಲ್ಲಿ ಇರುವಂತಹ ವ್ಯವಸ್ಥೆಗಳು, ಅಗ್ರಹಾರಾದಿಗಳು, ಸಾಧುಗಳು, ಗುರುಗಳು ಎಲ್ಲರೂ ಕೂಡ ಒಂದು ಬಿಟ್ಟು ಹೋಗುವ ಒಂದು ಪರಿಸ್ಥಿತಿ ಒಂದ್ಸಲ ಬಂದಿದೆ. ಅದು ಏನು ಅಂತ ವಿಮರ್ಶೆ ಮಾಡಬೇಕು. ದೊಡ್ಡದೊಂದು ಒಂದು ಅಲ್ವಾ ಅನಿಷ್ಟ ಆಗಿದೆ. ಅದು ಯಾರಿಂದ ಬಂದದ್ದು, ಯಾಕೆ ಬಂದದ್ದು, ಹೇಗೆ ಬಂದದ್ದು ವಿಮರ್ಶೆ ಮಾಡಲಿಕ್ಕುಂಟು. ಮತ್ತೆ ಮಗುವು ಕೂಡ ಒಂದು ಮೌನ ಮೌನ, ಎಷ್ಟು ಮಾತಾಡಿದ್ರು ಎಷ್ಟು ಹೇಳಿದರೂ ಹೇಳುವ ಸ್ಥಿತಿ ಇರಲಿಲ್ಲ ಅಲ್ವಾ? ಪ್ರಯತ್ನ ಮಾಡಿದೆ ಮಗ ತುಂಬ, ಏನಾದರೂ ಹೇಳಬೇಕು ಹೇಳಬೇಕು ಅಂತ. ಏನು ಕಂಡರೂ ಕೂಡ, ಏನು ನೋಡಿದ್ರು ಏನು ಕಾಣ್ತಾ ಇಲ್ಲ ಮಗುವಿಗೆ ಹೇಳಲಿಕ್ಕೆ ಅಲ್ವಾ? ಅಂದರೆ ಸಾನ್ನಿಧ್ಯದ ಸ್ಥಿತಿ ಹೇಗುಂಟು ಅಂತ ಕೇಳಿದ್ರೆ ಇವತ್ತು ಹಾಗೆ ಉಂಟು ಅಂತ.
ಲಗ್ನೇಶೋಷ್ಟಮಶ್ಚ
ಭ್ರಷ್ಟಾ ಭಗ್ನಮನಸ್ಸು ಕೇನರತಃ ರಹಿತಃ ಪೀಡಾರ್ಥ ದೇಹ ಸದಾ ಅಲ್ವಾ? ಲಗ್ನಾಷ್ಟಮಾಧಿಪತಿ ನಮಗೆ ದ್ವಾದಶದಲ್ಲೇ ಅಲ್ವಾ ಏನಾದರೂ ಕೂಡ. ಅಂತೂ ಒಂದು ನೋಡುವಾಗ ಒಂದು ಕಾಲಘಟ್ಟದಲ್ಲಿ ಒಂದು ಯಜ್ಞಭೂಮಿಯಾಗಿ, ಒಂದು ಸಾಧು ಸಂತರು ಇಲ್ಲಿ ನಿವಾಸ ಮಾಡಿಕೊಂಡಿದ್ದಂತಹ ಭೂಮಿಯಾಗಿ, ಇಲ್ಲಿ ಯಾರೂ ಬರುವುದಿಲ್ಲ, ಇಲ್ಲಿ ಯಾರೂ ಬರಬಾರದು, ಇಲ್ಲಿ ಯಾರೂ ಬರ್ಲಿಕ್ಕಿಲ್ಲ ಯಾರು ನೋಡುವ ಗ್ರಹಗಳಿಲ್ಲ ಅಲ್ವಾ, ಯಾರೂ ಬರಲಿಕ್ಕಿಲ್ಲ ಎನ್ನುವ ರೀತಿಯಲ್ಲಿ ಒಂದು ಕಾಲಘಟ್ಟದಲ್ಲಿದ್ದ ಭೂಮಿಯಾಗಿತ್ತಿದು. ಯಾಕೆ ಸಾಧು ಸಂತರವರು ಬಂದು ಹೋಗ್ತಾ ಇದ್ದ ಜಾಗ, ಯಾರೂ ಬರಲಿಕ್ಕಿಲ್ಲ, ವಾಸಾದಿಗಳು ಏನೂ ಇಲ್ಲ ಎನ್ನುವ ರೀತಿಯಲ್ಲಿ ಒಂದಿದ್ದಂತಹ ಭೂಮಿಯಾಗಿತ್ತು. ಮತ್ತೆ ಒಂದು ಕಾಲಕ್ರಮೇಣ ಎಲ್ಲ ಜನಸಂದಣಿ, ಜನರು ಎಲ್ಲ ಬಂದು ವ್ಯವಸ್ಥೆಗಳೆಲ್ಲ ಆಗಿ ಈ ಲಗ್ನ ಅಷ್ಟಮಾಧಿಪತಿಯಾಗಿರುವಂತಹ ಶುಕ್ರ ಷಷ್ಠಾಧಿಪತಿಯ ದೃಷ್ಟಿಯಲ್ಲಿ ದ್ವಾದಶದಲ್ಲಿ ಕೂತದ್ದು ಒಂದು ಪ್ರಕರಣ. ಇವತ್ತು ಇಲ್ಲಿ ಒಂದು ಭೂಮಿ ಒಂದು ಶಾಪಗ್ರಸ್ತವಾಗಿ ಅಷ್ಟಮಾಧಿಪತಿ ಶುಕ್ರನಿಗೆ ಷಷ್ಠಾಧಿಪತಿಯಾಗಿರುವಂತಹ ಗುರುವಿನ ದೃಷ್ಟಿ ಅದು ದ್ವಾದಶದಲ್ಲಿ. ಇವತ್ತೂ ಒಂದು ಭೂಮಿ ಇಲ್ಲಿ ಪರಿಸರದಲ್ಲಿ ಶಾಪಗ್ರಸ್ತವಾಗಿ ಉಂಟು. ಒಂದು ಭೂಮಿ, ಒಂದು ಪರಿಸರ ಏಳಿಗೆಯೇ ಇಲ್ಲ.
ಏಳಿಗೆ ಇಲ್ಲ,
ಏನು ಮಾಡಿದ್ರು ಅದು ಉದ್ಧಾರ ಆಗ್ತಾ ಇಲ್ಲ. ಆ ಒಂದು ಪ್ಲೇಸ್, ಒಂದು ಸಾಮಾನ್ಯ ಭೂಮಿ, ಒಂದು ಸರೌಂಡಿಂಗ್ ಹೇಳಬೇಕು ನಾವು, ಅದು ಉದ್ಧಾರ ಆಗ್ತಾ ಇಲ್ಲ, ಏಳಿಗೆ ಇಲ್ಲ. ಅಲ್ಲಿ ಏನು ಮಾಡಿದ್ರು ಅದು ಆಗ್ತಾ ಇಲ್ಲ ಅಂತ ಎಲ್ಲ ಒಂದು ಘಟನೆಗಳು ಇರುವಂತಹ ಒಂದು ಪ್ರದೇಶವೂ ಕೂಡ ಇಲ್ಲಿ ಉಂಟು ಇವತ್ತು ಕೂಡ.
ಖಂಡಿತವಾಗ್ಲೂ ಇದೆ.
ಅದು ವಿಮರ್ಶೆ ನಾವು ಮಾಡಲಿಕ್ಕಿದೆ. ಸರಿ, ಪ್ರತ್ಯಕಾಯ ಫಲಂ ಕಿಂಚಿತ್ ಪ್ರೋಚ್ಯ ಪೂಜಾಂ ಸಮಾಪ್ತ. ಈ ಫಲವನ್ನು ಹೇಳಿ ನಾವು ಪೂಜೆಯೆಲ್ಲ ಮಾಡಿ ದೇವರನ್ನು ಉದ್ವಾಸನೆ ಮಾಡಬೇಕು. ಆನಂತರ ನಾವು ವಿಮರ್ಶೆ ಮಾಡಬೇಕು.